ಸಂಸತ್ತಿನಲ್ಲಿ ತಮ್ಮದೇ ವಿಶಿಷ್ಟ ಶೈಲಿಯ ಭಾಷಣಗಳಿಂದ ಹಲವು ಸಂಸದರು ದೇಶಾದ್ಯಂತ ಮನೆ ಮಾತಾಗಿದ್ದಾರೆ. ರಾಹುಲ್ ಗಾಂಧಿ ನೇರ ನಿಷ್ಠುರ ಮಾತುಗಳಿಗೆ ಪ್ರಸಿದ್ಧರಾಗಿದ್ರೆ, ಮಹುವಾ ಮೊಯಿತ್ರಾ ಕೂಡ ತಮ್ಮ ದಿಟ್ಟ ಮಾತುಗಳ ಮೂಲಕ ದೇಶಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಅದೇ ತೃಣಮೂಲ ಕಾಂಗ್ರೆಸ್ನ ಕಲ್ಯಾಣ್ ಬ್ಯಾನರ್ಜಿ ತೀರ ಗಂಭೀರ ವಿಚಾರಗಳನ್ನು ತಮಾಷೆಯಾಗಿ ಹೇಳುವ ಮೂಲಕ ಸುದ್ದಿ ಆಗ್ತಾ ವಿವಾದ ಆಗ್ತಾನೂ ಇರ್ತಾರೆ. ಸಂಸತ್ತಿನಲ್ಲಿ ಆಕರ್ಷಕವಾಗಿ ಮಾತಾಡುವ ಮತ್ತೊಬ್ಬರು ಕಾಂಗ್ರೆಸ್ ಪಕ್ಷದ ರಾಜ್ಯಸಭಾ ಸದಸ್ಯ ಖ್ಯಾತ ಉರ್ದು ಕವಿ ಇಮ್ರಾನ್ ಪ್ರತಾಪ್ ಗಢಿ ಅವರು ತಮ್ಮ ಅನೇಕ ಶಾಯರಿಗಳು, ಕವನಗಳ ಮೂಲಕ ದೇಶದ ಪ್ರಸ್ತುತ ರಾಜಕೀಯ ಸನ್ನಿವೇಶದ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನ ಇಮ್ರಾನ್ ಮಾಡ್ತಾ ಬಂದಿದ್ದಾರೆ. ಆ ಮೂಲಕನೇ ಭಾರಿ ಖ್ಯಾತಿ ಗಳಿಸಿದ ಇಮ್ರಾನ್ ಆಮೇಲೆ ಕಾಂಗ್ರೆಸ್ ಸೇರಿ ಅದರ ರಾಷ್ಟ್ರೀಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ರಾಜ್ಯಸಭಾ ಸಂಸದ. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲೆ ಚರ್ಚೆ ವೇಳೆನೂ ಇಮ್ರಾನ್ ಮಾಡಿರುವ ಭಾಷಣ ಈಗ ವೈರಲ್ ಆಗಿದೆ. ಇಮ್ರಾನ್ ಭಾಷಣವನ್ನ ಶುರು ಮಾಡಿದ್ದೆ, ನಾನು ಕನ್ನಡಿಯಾಗಿದ್ದೇನೆ, ನಿಮ್ಮಲ್ಲಿರುವ ಕಲೆಗಳನ್ನ ತೋರಿಸಲಿದ್ದೇನೆ, ಸಮಸ್ಯೆ ಇರುವವರು ಕನ್ನಡಿ ಎದುರಿಂದ ದೂರ ಸರೀರಿ ಅಂತ. ಭಾಷಣದಲ್ಲಿ ಇಮ್ರಾನ್ ಉದ್ದಕ್ಕೂ ಮಾಡಿದ್ದು ಅದನ್ನೇ. ಬಿಜೆಪಿ ಮೇಲಿರುವ ಆರೋಪಗಳನ್ನ ಒಂದೊಂದಾಗಿ ಅಷ್ಟೇ ಆಕರ್ಷಕ ಪದಗಳಲ್ಲಿ ಸದನದ ಎದುರುಗಿಡೋಕೆ ಪ್ರಾರಂಭ ಮಾಡಿದ್ರು. ಇಮ್ರಾನ್ ಆರಂಭ ಮಾಡಿದ್ದು ಬಿಜೆಪಿಯ ಚುನಾವಣಾ ತಂತ್ರದಿಂದ, ಚುನಾವಣೆಯಲ್ಲಿ ಬಿಜೆಪಿಗೆ ಜನರಿಂದ ಸಿಕ್ಕಿದ ಪಾಠದಿಂದ. ಒಬ್ಬ ಆಕಾಶದೆತ್ತರಕ್ಕೆ ಹೋದ್ರು ಒಂದಿನ ಕೆಳಗ್ ಬರ್ಲೇಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕನ್ನಡಿ ತೋರಿಸಿದ್ರು ಇಮ್ರಾನ್. ಹೇಗೆ ಚುನಾವಣಾ ಪ್ರಚಾರದಲ್ಲಿ ಘನತೆಯ ಭಾಷೆಯ ಎಲ್ಲ ಮಿತಿಗಳನ್ನ ಮೀರಿ ಮಚ್ಲಿ, ಮಂಗಲ್ಸೂತ್ರ, ಮುಜ್ರಾ ಅಂತಹ ಪದಗಳನ್ನ ಬಳಸಲಾಯಿತು, ಹೇಗೆ ಶಿವಸೇನೆ ಮತ್ತು ಎನ್ಸಿಪಿಗಳನ್ನ ವಿಭಜನೆ ಮಾಡಲಾಯಿತು, ಹೇಗೆ ವಿಪಕ್ಷದ ಅತಿದೊಡ್ಡ ಪಕ್ಷವಾದ ಕಾಂಗ್ರೆಸ್ನ ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡಲಾಯಿತು, ಇಷ್ಟೆಲ್ಲ ಮಾಡಿನೂ ಜನತೆಯ ನ್ಯಾಯಾಲಯದಲ್ಲಿ ಯಾವ ರೀತಿ ತೀರ್ಮಾನ ಬಂತು ಅನ್ನೋದನ್ನ ಇಮ್ರಾನ್ ತಮ್ಮದೇ ಆಕರ್ಷಕ ರೀತಿಯಲ್ಲಿ ವಿವರಿಸಿದ್ರು.
भाषाई मर्यादा को तार तार किया गया, एक पूरी कौम को घुसपैठिया पुकारा गया, मछली, मंगलसूत्र, भैंस से होते हुए मुजरा जैसे शब्दों से भाषणों को सजाया गया, चुने हुए मुख्यमंत्रियों को जेल भेजा गया, महाराष्ट्र में राजनीतिक दलों को तोड़ा गया, उनके सिंबल छीने गए, चाहे वो शिवसेना हो चाहे वो एनसीपी हो, विपक्ष के सबसे बड़े दल के बैंक अकाउंट को फ्रीज किया गया। उसके बाद मोदी सरकार चुनाव लड़ने के लिए जनता के दरबार में गई, लेकिन वाहरी जनता, जनता ने दिखा दिया कि दर्द की हद से गुजारे तो सभी जाएंगे, दर्द की हद से गुजारे तो सभी जाएंगे, तैरे या डूबे किनारे तो सभी जाएंगे, कोई कितनी भी बुलंदी पे चला जाए मगर आसमानों से उतारे तो सभी जाएंगे। जनता ने दिखा दिया इस देश की।
ಸರ್ಕಾರ ಯಾವ ಅಮೃತ್ ಕಾಲದ ಕುರಿತಾಗಿ ಮಾತನಾಡ್ತಿದೆ ಅಂತ ಇಮ್ರಾನ್ ಪ್ರಶ್ನೆ ಮಾಡಿದ್ರು. ಪೇಪರ್ ಸೋರಿಕೆಯಿಂದ ಬೇಸತ್ತು ಹೋಗಿರುವ ವಿದ್ಯಾರ್ಥಿಗಳು ಅಮೃತ್ ಕಾಲದ ಬಗ್ಗೆ ಕೇಳಿ ಅಂತ ಹೇಳಿದ್ರು ಇಮ್ರಾನ್. ಮಣಿಪುರದಲ್ಲಿ ಬೆತ್ತಲು ಮಾಡಲಾದ ಮಹಿಳೆಯರಲ್ಲಿ, ಜಂತರ್ ಮಂತರ್ನಲ್ಲಿ ಎಳೆದಾಡಲಾಗಿದ್ದ ಒಲಿಂಪಿಕ್ ಪದಕ ತಂದ ಕುಸ್ತಿಪಟುಗಳಲ್ಲಿ, ಹತ್ರಾಸ್ನಲ್ಲಿ ರೇಪ್ ಮಾಡಿ ಕುಟುಂಬಕ್ಕೆ ತಿಳಿಸದೆ ಸುಟ್ಟು ಹಾಕಿದ ಮಗಳಲ್ಲಿ, ಬಿಲ್ಕಿಸ್ ಬಾನೋರಲ್ಲಿ, ಗುಂಪು ಸೇರಿ ಕೊಂದು ಹಾಕಿದ ಪೆಹ್ಲೂ ಖಾನ್ ತಾಯಿಯಲ್ಲಿ, ಹಾಫೀಜ್ ಜುನೈದರ ಮನೆಯವರಲ್ಲಿ, ಕಾಣೆಯಾಗಿ ಹೋದ ನಜೀಬ್ ತಾಯಿಯಲ್ಲಿ, ತಬ್ರೇಜ್ ಅನ್ಸಾರಿ ಅವರ ವಿಧವೆಯಲ್ಲಿ, ಸರಾನ್ಪುರದಲ್ಲಿ ಕೊಲ್ಲಲ್ಪಟ್ಟ 3 ಹುಡುಗರಲ್ಲಿ, ಕ್ರಿಕೆಟ್ ಪಂದ್ಯದ ವೇಳೆ ಗುಜರಾತ್ನಲ್ಲಿ ಕೊಲ್ಲಲ್ಪಟ್ಟ ಸಲ್ಮಾನ್ರಲ್ಲಿ, ಅಲಿಘಡ್ನಲ್ಲಿ ಕೊಂದು ಹಾಕಿದ ಮೇಲೆ ಮೃತಪಟ್ಟವರ ಮೇಲೇನೆ ಡಕಾಯಿತಿಯ ಆರೋಪ ಹೊರಿಸಲ್ಪಟ್ಟ ಯುವಕರಲ್ಲಿ, ಇವರೆಲ್ಲರಲ್ಲಿ ಅಮೃತಕಾಲ ಬಂತ ಅಂತ ನಾನು ಪ್ರಶ್ನಿಸ್ತೀನಿ ಅಂತ ಇಮ್ರಾನ್ ಹೇಳ್ತಾರೆ. ಒಂದು ನಿಮಿಷದ ಕವನ ಗಂಟೆಗಳ ಭಾಷಣಕ್ಕಿಂತ ಹೆಚ್ಚು ಪರಿಣಾಮಕಾರಿ ಅನ್ನೋ ಮಾತನ್ನ ನಿಜವಾಗಿಸುವಂತಿತ್ತು ಇಮ್ರಾನ್ರ ಮಾತು.
छात्र नौकरी मांगने पर लाठियां खा रहे हैं, 2 जून की रोटी मुहाल है, पेपर लीक ने लाखों छात्रों का भविष्य चौपट कर दिया है और देश को बताया जा रहा है कि अमृत काल आया है। कभी कभी मेरा मन करता है कि मणिपुर में निर्वस्त्र करके घुमाई गई बेटियों से पूछूं कि अमृत काल आया है या नहीं आया। कभी कभी मेरा मन करता है सभापति महोदय कि देश के लिए ओलंपिक लाने वाली बेटियां जो इसी जंतर मंतर पर घसीटी गई उनसे पूछूं कि अमृत काल आया है कि नहीं आया है। कभी कभी मेरा मन करता है कि रात के 2 बजे बिना परिवार की मर्जी के हाथरस में जलाई गई उस दलित बिटिया जो बलात्कृत थी, उसको स्वर्ग में संदेशा भेजूं और उससे पूछूं कि आया हुआ अमृतकाल तुम्हें दिख रहा है या नहीं दिख रहा है। कभी कभी मन करता है कि मैं बिल्किस बानो से पूछूं कि देश में आया हुआ अमृतकाल तुम्हें नजर आ रहा है या नहीं आ रहा है। सभापति महोदय, कभी कभी मन करता है कि भीड़ के जरिए लिंच करके मारे गए पहलू खान की 85 साल की दोनों आंखों की अंधी मां से पूछूं कि देश में आया अमृतकाल तुम्हें दिख रहा है या नहीं दिख रहा है। कभी कभी मन करता है कि ईद के कपड़े खरीद कर लौट रहे 17 साल के हाफिज जुनैद से पूछूं, जिसे बल्लभगढ़ में ट्रेन में लिंच करके मार दिया गया, कि अमृतकाल आया है या नहीं आया है। कभी कभी मन करता है नजीब की मां से पूछूं, कभी कभी मन करता है कि तबरेज अंसारी की विधवा से पूछूं, कभी कभी मन करता है कि सहारनपुर के उन 3 बच्चों से पूछूं जिन्हें छत्तीसगढ़ में लिंच करके मार दिया गया। सभापति महोदय, कभी कभी मन करता है कि मैं गुजरात के चिखोदरा में क्रिकेट मैदान में लिंच करके मार दिए गए सलमान बोहरा के परिवार से पूछूं कि अमृतकाल आया है या नहीं आया है। कभी कभी मन करता है कि मैं अलीगढ़ के औरंगजेब उर्फ फरीद से पूछूं, जिसे लिंच करके मार दिया गया और बाद में उसी मृतक के ऊपर डकैती का मुकदमा कायम किया गया।
ಇನ್ನು ಆರೋಗ್ಯದ ಕುರಿತಾಗಿ ಮಾತನಾಡೋದಕ್ಕೆ ಸರ್ಕಾರಕ್ಕೆ ಕೇವಲ ಅರ್ಧ ನಿಮಿಷ ಸಿಕ್ಕಿದ್ದೇ ಅಂತ ಇಮ್ರಾನ್ ಪ್ರಶ್ನೆ ಮಾಡಿದ್ರು. ಹೆಚ್ಚಾಗ್ತಾ ಇರೋ ಕ್ಯಾನ್ಸರ್ ಮತ್ತು ಯುವಕರಲ್ಲಿ ಕಾಣ್ತಾ ಇರುವ ಹಾರ್ಟ್ ಅಟ್ಯಾಕ್ ಕುರಿತಾಗಿನೂ ಇಮ್ರಾನ್ ಕಳವಳ ವ್ಯಕ್ತಪಡಿಸಿದ್ರು. ಏನೇನೆಲ್ಲ ಅಬ್ಬರದ ಪ್ರಚಾರ ಮಾಡಿನೂ ಜನರು ನಿಮಗೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ ಅಂತ ಇಮ್ರಾನ್ ಮೋದಿ ಸರ್ಕಾರಕ್ಕೆ ನೆನಪಿಸಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.